ವಿದ್ಯಾರ್ಥಿಗಳು ಹುಕ್ಕ ಹೊಡೆದು ಮಜಾ ಮಾಡುತ್ತಿರುವ ವಿಡಿಯೋಗಳು ಹೊರಬಂದಿವೆ. ನಾನು ಜಿಲ್ಲಾಡಳಿತಕ್ಕೆ ಕೈ ಜೋಡಿಸಿ ಬೇಡಿಕೊಳ್ಳುತ್ತೇನೆ. ಯಾವ್ಯಾವ ಹಾಸ್ಟೆಲ್ಗಳಲ್ಲಿ ಏನೇನು ನಡೀತದೆ ಗೊತ್ತಿಲ್ಲ, ಯಾವುದೋ ಅದೃಷ್ಟವಶಾತ್ ಈ ವಿಡಿಯೋ ಹೊರಬಂದಿದೆ. ಶಾಲೆಯಲ್ಲಿ ಆಘಾತಕಾರಿಯಾಗಿರ್ತಕ್ಕಂಥ ಈ ಹುಕ್ಕ ಹೊಡೆಯುವ ಒಂದು ಸಂಸ್ಕೃತಿ, ಒಂದು ಅಭ್ಯಾಸಕ್ಕೆ ಬಲಿಯಾಗ್ತಾರೆ ಅಂದರೆ ತಾಯಿ ತಂದೆ ಏನ್ ಮಾಡಬೇಕು? ಈ ಹುಕ್ಕ ಹೊಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಆ ಶಾಲೆಯಿಂದ ಹೊರಬಂದು ಏನಾಗ್ತಾರೆ? ಸಮಾಜವೇ ಇದಕ್ಕೆ ಉತ್ತರ ಕೊಡಬೇಕು, ಸಮಾಜವೇ ಹೇಳಬೇಕು. ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ಸಂಚಿಕೆಯಲ್ಲಿ ವಿಶೇಷವಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಬೇರೆ ಇಲಾಖೆಯನ್ನೇ ಮಾಡಿ ಅಲ್ಪಸಂಖ್ಯಾತರ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಲು ಮೊರಾರ್ಜಿ ದೇಸಾಯಿ ಶಾಲೆಗಳನ್ನು ಜಾರಿಗೆ ತಂದಿದ್ದಾರೆ. ಏನಪ್ಪ ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ ಜಾರಿಗೆ ತಂದಿದ್ದಾರೆ, ಅದೆಲ್ಲರಿಗೂ ಗೊತ್ತು. ಬೆನಕನಹಳ್ಳಿ ಯಾಕೆ ಹೇಳ್ತಾ ಇದ್ದಾನೆ ಅಂತ ನಿಮ್ಮಲ್ಲಿ ವಿಚಾರ ಬರ್ಬೋದು. ಹಂಡ್ರೆಡ್ ಪರ್ಸೆಂಟ್ ಅದು ಸತ್ಯವೇ ಸರಿ. ಯಾಕಂತ ಕೇಳಿದ್ರೆ ಇಂತಹ ಘಟನೆಗಳು ಹೊರಬರುವುದು ಬಹಳ ವಿರಳ. ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಕೋರಳ್ಳಿ ಬೆಟ್ಟದಲ್ಲಿ ಸುಮಾರು ಮೂರ್ನಾಲ್ಕು ಈ ಎಮ್ ಡಿ ಆರ್ ಎಸ್ಗಳಿವೆ. ಅಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಶಾಲೆ ಒಂದಿದೆ. ಆ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಹುಕ್ಕ ಹೊಡೆದು ಮಜಾ ಮಾಡುತ್ತಿರುವ ವಿಡಿಯೋಗಳು ಹೊರಬಂದಿವೆ. ಅಲ್ಲ ರೀ, ಮೊರಾರ್ಜಿ ದೇಸಾಯಿ ಶಾಲೆ ಅಂದರೆ ಹತ್ತನೇ ವರ್ಗದವರೆಗೆ ಅಷ್ಟೇನೆ. ಆ ಮುಗ್ಧ ಮಕ್ಕಳಿಗೆ ಹುಕ್ಕಗಳು ಎಲ್ಲಿಂದ ಬಂದವು? ಇದಕ್ಕೆ ಯಾರು ಸಪೋರ್ಟ್ ಇದೆ ಅಥವಾ ಯಾರು ನಿರ್ಲಕ್ಷ್ಯ ಇದೆ? ಅಲ್ಲಿ ಇರ್ತಕ್ಕಂಥ ಪ್ರಿನ್ಸಿಪಾಲ್ರು ಏನ್ ಮಾಡ್ತಾ ಇದ್ದಾರೆ, ವಾರ್ಡನ್ ಏನ್ ಮಾಡ್ತಾ ಇದ್ದಾರೆ, ಇದು ಯಾರು ನೋಡೋರು? ಆ ತಾಲೂಕು ಅಧಿಕಾರಿ ಏನ್ ಮಾಡ್ತಾರಲ್ಲಿ? ಹುಕ್ಕ ಹೊಡಿತಕ್ಕಂಥ ಒಂದು ವ್ಯಸನಕ್ಕೆ ಹೈಸ್ಕೂಲ್ ಮಟ್ಟದಲ್ಲಿ ಮಕ್ಕಳು ಹೋದಾಗ ಆ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಹೆತ್ತ ತಾಯಿ ತಂದೆಯರು ತಮ್ಮೆಲ್ಲ ಕೆಲಸಗಳನ್ನು ತಾವೇ ಮಾಡಿಕೊಂಡು ಮಕ್ಕಳು ಓದಲಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ಮಕ್ಕಳನ್ನ ಶಾಲೆಗೆ ಕಳಿಸಿದರೆ ಶಾಲೆಯಲ್ಲಿ ಆಘಾತಕಾರಿಯಾಗಿರ್ತಕ್ಕಂಥ ಈ ಹುಕ್ಕ ಹೊಡೆಯುವ ಒಂದು ಸಂಸ್ಕೃತಿ, ಒಂದು ಅಭ್ಯಾಸಕ್ಕೆ ಬಲಿಯಾಗ್ತಾರೆ ಅಂದರೆ ತಾಯಿ ತಂದೆ ಏನ್ ಮಾಡಬೇಕು? ಪಾಲಕರು ಏನ್ ಮಾಡಬೇಕು? ಈ ಹುಕ್ಕ ಹೊಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಆ ಶಾಲೆಯಿಂದ ಹೊರಬಂದು ಏನಾಗ್ತಾರೆ? ಸಮಾಜವೇ ಇದಕ್ಕೆ ಉತ್ತರ ಕೊಡಬೇಕು, ಸಮಾಜವೇ ಹೇಳಬೇಕು. ಹುಕ್ಕ ಅಂದ್ರೆ ಏನ್ರಿ? ಬಹಳ ಕೆಟ್ಟ ವ್ಯಸನ ಅದು. ಹುಕ್ಕಾದಲ್ಲಿ ಫ್ಲೇವರನ್ನು ಹಾಕ್ತಾರಂತೆ, ಗಾಂಜಾನೂ ಹಾಕ್ತಾರಂತೆ, ಮತ್ತೇನೋ ಹಾಕಿ ಅದನ್ನು ಸ್ವಾದಿಸಿ ನಿಶೇರಿಸಿಕೊಂಡು ಎಂಜಾಯ್ ಮಾಡ್ತಾರೆಂದು ಹೇಳಲಾಗುತ್ತಿದೆ. ಅಂಥ ಒಂದು ಕೆಟ್ಟ ಹುಕ್ಕ ಆ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಹೇಗೋಯ್ತು?
ಇಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಪ್ರಥಮವಾಗಿ ಈ ವಿದ್ಯಾರ್ಥಿಗಳ ಬಗ್ಗೆ ಜಿಲ್ಲಾಡಳಿತ ಗಮನ ಹರಿಸಬೇಕು. ಈ ಮೊರಾರ್ಜಿ ದೇಸಾಯಿ ಶಾಲೆಗಳು, ಹಾಸ್ಟೆಲ್ಗಳು, ಎಲ್ಲ ಇಲಾಖೆಯ ಹಾಸ್ಟೆಲ್ಗಳನ್ನು ಕೂಡ ಚೆಕ್ ಮಾಡಲು, ಅದನ್ನು ನೋಡಲು ಒಂದೊಂದು ತಾಲೂಕಿಗೆ ಒಂದೊಂದು ತಂಡಗಳನ್ನ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ಮಾಡ್ತೇನೆ. ಯಾಕಂತ ಕೇಳಿದ್ರೆ ಯಾವ್ಯಾವ ಹಾಸ್ಟೆಲ್ಗಳಲ್ಲಿ ಏನೇನ್ ನಡೀತದೆ ಗೊತ್ತಿಲ್ಲ. ಯಾವುದೋ ಅದೃಷ್ಟವಶಾತ್ ಈ ವಿಡಿಯೋ ಹೊರಬಂದಿದೆ ನೋಡ್ರಿ. ಆ ಹುಕ್ಕ ಹೊಡಿತಕ್ಕಂಥ ಮಕ್ಕಳ ಮನೋಸ್ಥಿತಿ ನೋಡ್ರಿ, ಅವ್ರ ವಯಸ್ಸು ನೋಡ್ರಿ, ಎಷ್ಟು ಮುಗ್ಧರಿದ್ದಾರೆ ನೋಡ್ರಿ, ಮತ್ತು ಆ ವ್ಯಸನಕ್ಕ ಯಾವ ರೀತಿ ಅಡಿಕ್ಟ್ ಆಗಿದ್ದಾರೆ ಅಂತಕ್ಕಂಥದ್ದು ನೀವು ಆ ವಿಡಿಯೋದಲ್ಲಿ ನೋಡಬಹುದು. ಹಾಗಾದರೆ ಇಲ್ಲಿಯ ಕಲಬುರಗಿ ಜಿಲ್ಲೆಯ ಮೈನಾರಿಟಿ ಜಿಲ್ಲಾ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಹಾ, ಡಿಸ್ಟ್ರಿಕ್ಟ್ ಆಫೀಸರ್ ಮೈನಾರಿಟಿ ಇವ್ರು ಏನ್ ಮಾಡ್ತಾ ಇದ್ದಾರೆ? ಎಷ್ಟು ಇವರ ಹಾಸ್ಟೆಲ್ಗಳಲ್ಲಿ ಏನೇನ್ ನಡೀತಾ ಇದೆ? ಯಾವುದೂ ಇಲ್ಲ ಅಂತಕ್ಕಂಥ ಆರಾಮಾಗಿರ್ತಾರೆ. ಆದ್ದರಿಂದ ದಯವಿಟ್ಟು ನಾನು ಕರ್ನಾಟಕ ಸರ್ಕಾರಕ್ಕೆ, ಕಲಬುರಗಿ ಜಿಲ್ಲಾಡಳಿತಕ್ಕೆ ಈ ಬಗ್ಗೆ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಮುಗ್ಧ ಮಕ್ಕಳನ್ನು ಉಳಿಸಿಕೊಡಿ. ನಿಮ್ಮ ಹತ್ತಿರ ಶಿಕ್ಷಣಕ್ಕಾಗಿ ಪಾಲಕರು ಮಕ್ಕಳನ್ನು ಕಳಿಸಿಕೊಟ್ಟಿದ್ದಾರೆ, ಅವರನ್ನ ವಿದ್ಯಾವಂತರಾಗಿ ಹೊರಬಿಡಿ ಅಂತಕ್ಕಂಥ ಒಂದು ವಿನಂತಿಯನ್ನ ನಾನು ಜಿಲ್ಲಾಡಳಿತಕ್ಕೆ ಕೈ ಜೋಡಿಸಿ ಬೇಡಿಕೊಳ್ಳುತ್ತೇನೆ. ಬಹಳ ಕೆಟ್ಟರೆ ಇಂಥ ಒಂದು ಅಭ್ಯಾಸ ಮಾಡಿಕೊಂಡು ಮಕ್ಕಳು ಹೊರಬಂದಾಗ ದೇಶಕ್ಕೆ ಬಹಳ ಕೆಟ್ಟ ಘಟನೆ ಸಂಭವಿಸ್ತದೆ. ಆದ್ದರಿಂದ ಒಳ್ಳೆಯ ವಿದ್ಯಾರ್ಥಿಗಳನ್ನಾಗಿ, ಸುಶಿಕ್ಷಿತರನ್ನಾಗಿ ಹೊರಕಳಿಸಲು ಈ ಜಿಲ್ಲಾಡಳಿತ, ಆ ಇಲಾಖೆ ಮಾಡಬೇಕು. ಇದನ್ನು ನಿರ್ಲಕ್ಷಿಸಿದ ಅಧಿಕಾರಿಗಳ ಮೇಲೆ ತನಿಖೆ ಮಾಡಿ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳುತ್ತೇನೆ.